राजस्थान ने मेरा शॉपिंग व्लॉग 3 ಅಲ್ಲಿ ನಾವು ಇವತ್ತು ನೇಪಾಲಿ ಸ್ಟೋನ್ಸ್ ಬಗ್ಗೆ ಪೂರ್ತಿಯಾಗಿ ವಿವರವಾಗಿ ಹೇಳಿ ತಿಳ್ಕೊಳ್ಳೋಣ ಬನ್ನಿ ಆ ಗಣೇಶ ಫೆಸ್ಟಿವಲ್ ಇಸ್ ಕಮ್ ಆ ಎಚೆರ ಇದೆ ಬಿಫುಲ್ ಬ್ಯೂಟಿಫುಲ್ ಸಚ್ಚು ಆ ಕೂಲ್ ವಾಷಿಂಗ್ ಇಸ್ 1800 ಐಲ್ गिव डिस्ಕೌಂಟ್ ওকে ಇಸ್ 1800 1200 ಆ ಗುಡ್ ಬೈ ದಿ ಟೋಕಿ ಗಣೇಶ ಎನೋ

ಇದು ಗಣೇಶ ಹೇಳಿ ಗಣೇಶ ಹಬ್ಬ ಬರ್ತಾ ತ್ರೀ ಹಂಡ್ರೆಡ್ ಗಿಫ್ಟಿಂಗ್ ಎಲ್ಲ ಗಿಫ್ಟ್ಗೆಲ್ಲ ಚೆನ್ನಾಗಿದೆ ಮನೇಲಿ ಗ್ರೂಪ್ ರೌಶ್ಯಕ್ಕಾಗ್ಲಿ ಅದೆಲ್ಲ ಗಿಫ್ಟ್ ಕೊಟ್ಟರೆ ಚೆನ್ನಾಗಿರುತ್ತೆ ಗಣೇಶ को डिजाइन है न बुद्धे इस्टा है वैरायटीज है गणेशा तुम बहुत वैरायटी 1200 अलगे जो डिस्काउंट आल्सो दिस इज मेड ऑफ स्टोन मैडम नेपाली स्टोन फुल वॉशेबल एंड वाटरप्रूफ कलर नेवर गोइंग ऑल द टाइम द सेम कलर साइनिंग आल्सो इट्स नेवर गोइंग सो एनीथिंग यू वांट आई गिव अ गुड प्राइस डोंट वरी लाइक ओनली द फेस ओनली दिस इज फुल बॉडी यू नो this is called body like ashirwad buddha people are keeping it like santi kriya no? they make for santi and home yeah. keeping a hall of anywhere else puja place also possible so we have ram darbar also you see the ram darbar ji Stone, no stone, stone, madam, stone, all stone, black stone, madam. Stone, no, उसेंड फाइव हंड्रेड अमाउंट स्टोन प्रूफ कलर लॉन्ग लाइफ ट्वेंटी का है

Tiger, measuring... ये, ये कितना बा? ये three thousand five जोड़ी two piece ये सु three five three thousand five hundred discount two thousand eight hundred two piece कम की discount seven discount ले लो आपकी नहीं अपने घर की नहीं मैडम मंदिर में ले लो आप तो कुछ अपने नहीं ले लो मैडम गणेश से घरे मेरे लोग पगंती ना पता करने क्या नहीं मंदिर बाद

Poradnik je zdaj vedno imel. ತುಂಬ ಜನಕ್ಕೆ ರಾಧಾಕೃಷ್ಣ ಇಷ್ಟ ಆಗುತ್ತೆ ಚೆನ್ನಾಗಿದೆ ಡಿಸ್ಕೌಂಟ್ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದಾರೆ ನೋಡಿ ಇಷ್ಟ ಆದರೆ ಬಂದು ತಗೊಂಡೋಗಿ ನಾನು ಅಡ್ರೆಸ್ ಎಲ್ಲ ನಿಮಗೆ ಸೇರಿ ಹತ್ರ ಆಗಿ ಪಿನ್ ಮಾಡಿಬಿಟ್ಟಿರ್ತೀನಿ ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ ಒಂದು ಸರಿ ಮಗು ಬುದ್ಧ

ಎಲ್ಲಿ ಇದೆಲ್ಲ ರಾಜಸ್ಥಾನದೇನಾ ಇಷ್ಟೋನ್ ಹೆಸರು ಏನು ನೇಪಾಲಿ ಸ್ಟೋನ್ ಬ್ಲಾಕ್ ಸ್ಟೋನ್ ಒಂದ್ಸತಿ ಹೇಳಿ ನೇಪಾಲಿ ಸ್ಟೋನ್ ಬೇಡ ಬ್ಲಾಕ್ ಸ್ಟೋನ್ ನೇಪಾಲ್ ಸಹ ಯಾವಾಗ ಕಟ್ಮಂಡು ಹಾ ವಾಶಿಬಲ್ ವಾಡಪುರು ಆಲ್ ಬ್ಯಾಂಗ್ಳೂರ್ ಪೀಪಲ್ ಆರ್ ಯೂಸಿಂಗ್ ಮೈ ಪ್ರಾಡಕ್ಟ್ ರೈಟ್ ನೌ I wonder what nice sound is going there. Maybe, yes, if you want something, I give you for your home. Thank you. I will do very famous. My product. Krishna. Drink Krishna. Chana ಸ್ಟೋನ್ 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 ಇದು ಅಲ್ಲ ಏನು ಚೇರಿ ಕಲರ್ ಚೇರಿ ಕಲರ್ ಆಲ್ರೆಡಿ ಪಾಲಿಶ್ ಇವಿನ್ ತ್ರೀ ಇಯರ್ಸ್ ಫೋರ್ ಇಯರ್ಸ್ ಫೀಲ್ ಕಲರ್ ಪಾಲಿಶ್ ಗೋಯಿಂಗ್ ಯು ಪುಡ್ ಅಗೇನ್ ಶೂಸ್ ಪಾಲಿಸ್ ನಾವು ಚೇರಿ ಕಲರ್ ಯುಡ್ ಅಗೇನ್ ದೇಮ್ ಸೇಮ್ ಕಲರ್ ನೆವರ್ ಕಲರ್ ಗೋಯಿಂಗ್ ವಾಶ್ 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 ನೆವರ್ ಟೈಮ್ ಕ್ಯಾನ್ ಕಲರ್ ಮಾಡಿದೆ ಡಿಸ್ಕೌಂಟ್ ಪೀಸ್

কো <laughs> না <laughs> <laughs> ಫ್ರೆಂಡ್ಸ್ ಆಷಾಢ ಮುಗಿತು ಶ್ರಾವಣ ಶುರುವಾಗ್ತಾ ಇದೆ ಇನ್ನೇನು ಸಾಲು ಸಾಲು ಹಬ್ಬಗಳು ಬರ್ತಾ ಇರುತ್ತೆ ವರಮಹಾಲಕ್ಷ್ಮಿ ಆದ್ಮೇಲೆ ವಿನಾಯಕ ಚೌತಿ ಮದುವೆಗಳು ಗೃಹ ಪ್ರವೇಶಗಳೆಲ್ಲ ಸಿಕ್ಕಾಪಟ್ಟೆ ಶುರುವಾಗುತ್ತೆ ಅಂಥ ಫಂಕ್ಷನ್ಸ್ಗೆಲ್ಲ ನಿಮಗೆ ಗಿಫ್ಟ್ ಐಟಮ್ಸ್ ಹುಡುಕ್ತಾ ಇದ್ದರೆ ಈ ರೀತಿ ಗಿಫ್ಟ್ ಐಟಮ್ಸು ಇದಾವೆ ಇದು ರಾಜಸ್ಥಾನಿ ಸ್ಟಾಲ್ಸಲ್ಲಿ ಸೂಕ್ ಸಿಕ್ಕಾಪಟ್ಟೆ ಸ್ಟಾಲ್ಸ್ ಇದ್ದಾವೆ ನಿಮ್ಗೆ ಬಂದು ನೀವು ಪರ್ಚೇಸ್ ಮಾಡಬಹುದು ನಾನು ಪೂರ್ತಿ ವಿವರವಾದ ಅಡ್ರೆಸ್ಸನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ ಕಮೆಂಟ್ಸಲ್ಲೂ ಪಿನ್ ಮಾಡಿಬಿಟ್ಟಿರ್ತೀನಿ ನಿಮಗೆ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ವಾಚಿಂಗ್